I C ಸಹಯೋಗದೊಂದಿಗೆ ಮೈಸೂರಿನಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಫೆಬ್ರವರಿ, ಇದೇ ತಿಂಗಳು ಇಪ್ಪತ್ತೆರಡು ಇಪ್ಪತ್ತ್ಮೂರು ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಒಂದು ಮಹಿಳಾ ಉದ್ಯಮಿಗಳಿಂದ ತಯಾರಿಸಲಾದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಒಂದು ಪ್ರದರ್ಶನವನ್ನು ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಆ ತಮಗೆ ತಮಗೆಲ್ಲರೂ ವಿವರ ಕೊಡೋದಕ್ಕೆ, ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ನಾನು ಇವತ್ತು ಮುಖ್ಯವಾಗಿ ಕರೆದಿದ್ದೇನೆ. ಹಾಗೆ ನಮ್ಮ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಲವಾರು ವಿಷಯಗಳ ಬಗ್ಗೆ ಕೂಡ ತಮ್ಮ ಗಮನಕ್ಕೆ ತರೋದಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಮೊದಲಿಗೆ ನಮ್ಮ ಈ ಮಹಿಳಾ ಉದ್ಯಮಿಗಳಿಂದ ತಯಾರಿಸಲಾದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಲಾಸ್ಟ್ ಇಯರ್ ನಾವು ಗುಲ್ಬರ್ಗಾದಲ್ಲಿ ಮಾಡಿದ್ವಿ. ಬಹಳ ಉತ್ಪ ಉತ್ತಮವಾದ ಪ್ರತಿಕ್ರಿಯೆ ಬಂದಿತ್ತು. ಆಗ ಕೂಡ ಮೇಡಮ್ ಲತಾ ಅವರೇ ಚೇರ್ಮನ್ ಆಗಿ ಬಹಳ ಸಕ್ಸಸ್ಫುಲ್ ಆಗಿ ನಡೆಸಿದ್ದಾರೆ ನಮ್ಮ ಕಾಸಿಯ ಪರವಾಗಿ. ಇತ್ತು ಇವತ್ತು ಕೂ- ಇಂದು ಈ ವರ್ಷ ಕೂಡ ಒಂದು ನೂರು ಮಳಿಗೆಗಳ ಒಂದು ಒಂದು ಪ್ರದರ್ಶನವನ್ನು ಇಟ್ಕೋಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಎಪ್ಪತ್ತೈದಕ್ಕೂ ಮಿಕ್ಕಿ ಮಹಿಳಾ ಉದ್ಯಮಿಗಳು ನೋಂದಾವಣೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ಶ್ರೀ ಎಚ್ ಸಿ ಮಹದೇವಪ್ಪ ಅವರು, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಮತ್ತು ಜಿಲ್ಲಾ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು. ಉದ್ಯಮಿಗಳು ಸಬಲರಾಗಬೇಕು ಮತ್ತು ಮಹಿಳೆ ಹೆಚ್ಚು ಹೆಚ್ಚು ಮಹಿಳೆಯರು ಕೈಗಾರಿಕೆಗಳಲ್ಲಿ ತೊಡಗಿಸ್ಕೋಬೇಕು, ಬಿಸ್ನೆಸ್ ಅಲ್ಲಿ ಬರಬೇಕು ಅಂತ ಗ್ರಾಜುಯಲ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಮಹಿಳೆಯರಿಗೆ ಸಬಲೀಕರಣಕ್ಕೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಕೆ ಎಸ್ ಎಫ್ ಸಿಯಿಂದ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ರೇಟಲ್ಲಿ ನಮ್ಮ ಮಹಿಳೆಯರಿಗೆ ಸಾಲ ಕೊಡ್ತಾ ಇದ್ದಾರೆ. ಮತ್ತು K S C D through K D B loan ಲ್ಯಾಂಡ್ಗಳು ಕೂಡ ಸ್ವಲ್ಪ ಕೆಲವರು ರಿಸರ್ವೇಷನ್ ಕೊಡ್ತಾ ಇದ್ದಾರೆ. ಮತ್ತು ಬ್ಯಾಂಕರ್ಸ್ ಕೂಡ ಕೆಲವು ಕೆಲವು ಬ್ಯಾಂಕರ್ಸು ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ ಬ್ಯಾಂಕ್ಸನ್ನು ತೆರೆಯೋದ್ರ ಮೂಲಕ ಮಹಿಳೆಯರಿಗೆ ಸ- ಸುಲಭವಾಗಿ ಸಾಲಗಳು ಮತ್ತು ಸವಲತ್ತುಗಳು ದೊರಕೋ ರೀತಿ ಮಾಡ್ತಾ ಇದ್ದಾರೆ. ಕೆಲವಾರು ಬ್ಯಾಂಕ್ಗಳು ಈಗಾಗಲೇ ಬೇಸಿಗೆ ಬೆಂಗಳೂರಲ್ಲಿ ಹಲವಾರು ಬ್ರಾಂಚಸ್ ಓಪನ್ ಮಾಡಿದ್ದಾರೆ. ಮೈಸೂರಲ್ಲಿ ಕೂಡ ಎಕ್ಸ್ಕ್ಲೂಸಿವ್ ಬ್ಯಾಂಕ್ ಮಾಡ್ತೀವಿ ಕೂಡ ತಮ್ಗೆ ಕೇಳಿದ್ದಾರೆ. ಇದೆಲ್ಲರ ಉದ್ದೇಶ ಏನಂತ ಹೇಳಿದ್ರೆ, ಹೆಚ್ಚು ಮಹಿಳೆಯರು ನಮ್ಮ ಕೈಗಾರಿಕೆಗಳಲ್ಲಾಗಲಿ ಬೇರೆ ಉದ್ಯಮದಾಗಲಿ ತೊಡಗಿಸ್ಕೋಬೇಕು, ಅವರುಗಳಿಂದ ಅವರ ರೀತಿಯಿಂದ ಸ್ಕಿಲ್ಸ್ ಏನಿದೆ ಅದನ್ನು ಸ- ಸಮಾಜಕ್ಕೆ ಪರಿಚಯ ಆಗಬೇಕು, ಹೆಚ್ಚು ಹೆಚ್ಚು ತಮ್ಮ ವ್ಯವಹಾರಗಳಲ್ಲಿ ತೊಡಸ್ ತೊಡಗುವಂತ ಆಗಬೇಕು ಅಂತ ಒಂದು ಒಂದು ಮುಖ್ಯ ಉದ್ದೇಶದಿಂದ ನಮ್ಮ ಸರ್- ಸರ್ಕಾರಗಳು ಈ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಹಲವಾರು ಕಮಿಟಿಗಳು ಕೂಡ ಮಾಡಿದ್ದಾರೆ. ಒಂದು ರಾಜ್ಯ ಸರ್ಕಾರ ಮಹಿಳಾ ಕಮಿಟಿ ಸಬಲೀಕರಣ ಕಮಿಟಿ ಅಂತ ಒಂದಿದೆ. ಅವರು ಕೂಡ ಈ ಎಲ್ಲ ಮಹಿಳೆಯರಿಗೆ ಏನೆಲ್ಲ ಕಾರ್ಯಕ್ರಮಗಳಿದೆ ಅದು ರಾಜ್ಯಾದ್ಯಂತ ಪಸರಿಸ್ತಾ ಇದ್ದಾರೆ. ನಾವು ನಮ್ಮ ನಮ್ಮ ಕೈಗಾರಿಕಾ ಸಂಘದಿಂದ ನಾವು ಹೆಚ್ಚು ಕೈಗಾರಿಕೆಗಳಲ್ಲಿ ಮಹಿಳೆಯರು ತೊಡಗಿಸ್ಕೋಬೇಕು, ಕೈಗಾರಿಕಾ ಉತ್ಪನ್ನಗಳ ಮಹಿಳೆಯರು ತೊಡಗಿಸ್ಕೊಂಡು ಮಾಲೀಕರಾಗಿ ಅದನ್ನು ಸಮಾಜಕ್ಕೆ ಸಮಾಜಕ್ಕೆ ಕೈಗಾರೀಕರಣಕ್ಕೆ ಸಹಾಯ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾವು ಈ ನಾವು ವುಮೆನ್ ಎಂಟರ್ಪ್ರಿನರ್ಸ್ ಎಕ್ಸಿಬಿಷನ್ ಸೇಲನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ನಿಟ್ಟಿನಲ್ಲಿ ಈ ಜಾಗದಲ್ಲಿ ಮೈಸೂರು ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಜಿಲ್ಲೆಗಳಲ್ಲಿ ನಮ್ಮ ಮಹಿಳೆಯರು ಎಷ್ಟು ಆ, ನಮ್ಮ ಎಷ್ಟು ಕೆಲವೆಲ್ಲ ಉತ್ಪನ್ನಗಳು ಏನು ಮಾರಾಟ ಮಾಡ್ತಾ ಉತ್ಪಾದನೆ ಮಾಡ್ತಾ ಇರ್ತಾರೆ, ಮಾರಾಟ ಮಾಡ್ತಾ ಇರ್ತಾರೆ, ಅದು ಸಮಾಜಕ್ಕೆ ಗೊತ್ತಾಗಬೇಕು, ಸಮಾಜಕ್ಕೂ ಕೂಡ ಅನುಕೂಲ ಆಗಬೇಕು ಮತ್ತು ಅವರ ಉತ್ಪನ್ನಗಳ ಮಾರಾಟಕ್ಕೆ ಹೆಚ್ಚು ಅನುಕೂಲ ಆಗಬೇಕು. ಮತ್ತು ಈ ಆನ್ಲೈನ್ ಆನ್ಲೈನ್ ಸ್ಕೀಮ್ಸ್ ಎಲ್ಲ ಏನಿದೆ ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ನೀಡಬೇಕು. ಇವೆಲ್ಲ ಕಾರ್ಯಕ್ರಮಗಳ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಅಂದ್ಕೊಂಡು ನಾವು ಮಾಡ್ತಾ ಇದ್ದೇವೆ.